ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದು ಹೇಗೆ ನಾವು ಬೆಂಡಿ ಚಟ್ನಿ ಮಾಡೋದಂತ ಹೇಳ್ತೀನಿ. ಇದು ತುಂಬ ಫೇವ್ರೇಟ್ ಅಂತ ಹೇಳ್ಬೋದು, ನಂದು ಭಾಳ ಫೇವ್ರೇಟ್ ಆಗ್ಯದ ಇದು. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ಇದನ್ನು ಮಾಡ್ತಿದ್ರಲ್ಲ, ಸೊ ಬಿಸಿ ರೊಟ್ಟಿ ಜೊತೆ ಮಾಡ್ತಿದ್ರು, ಮಸ್ತ್ ಅನ್ನಿಸ್ತಿತ್ತು ಕಾಂಬಿನೇಷನ್ ತಿನ್ನೋಕೆ. ಸೊ ಅದನ್ನು ನಾನು ಈಗ ಹಂಗೆ ಟ್ರೈ ಮಾಡ್ಬೇಕಂತ ಮಾಡೀನಿ. ಸೊ ಆ ಟೇಸ್ಟು ನಮ್ಮ ಮಮ್ಮಿ ಟೇಸ್ಟು ಬರಲ್ಲ, ಆ ನಮ್ಮ ಮಮ್ಮಿ ಮಾಡ್ತಿರೋದೇ ಅವ್ರದ್ದೇ ಡಿಫ್ರೆಂಟ್ ಇರುತ್ತೆ, ಅವ್ರ ಕೈ ರುಚಿನೇ ಬೇರೆ. ಸೊ ನಾನು ಟ್ರೈ ಮಾಡ್ಬೇಕಂತ ಮಾಡಾಕತ್ತೀನಿ. ಇದಕ್ಕೆ ಏನಿಲ್ಲ, ನಾವು ಭಾಳ ಸಿಂಪಲಾಗಿ ಮಾಡ್ತೀವಿ. ಜಸ್ಟ್ ಇದಿಷ್ಟು ಬೆಂಡಿ ನಿಮ್ಗೆ ಹಾಗೆ ಮಾಡ್ಕೋತ ಮಾಡ್ಕೋತ ಏನೇನು ಬೇಕಾಗ್ತಾವ ಅದಕ್ಕಂತಂದು ನಾನು ನಿಮ್ಗೆ ಹಂಗೆ ಹೇಳ್ತೀನಿ ವಿಡಿಯೋದಾಗ. ಬಟ್ ಈಗಂತೂ ಬೆಂಡಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ. ಯೂಶ್ವಲಿ ಬೆಂಡಿ ಪಲ್ಯ ಮಾಡ್ತಿದ್ದೆ, ಸೊ ಫಸ್ಟ್ ಟೈಮ್ ಬೆಂಡಿ ಚಟ್ನಿ ಮಾಡಿ ಮಾಡೋಣ ಅಂತ ಅಂದ್ಕೊಂಡು ಮಾಡಾಕತ್ತೀನಿ. ನೋಡಬೇಕು ಹೆಂಗೆ ಬರ್ತದಂತ. ಆಮೇಲೆ ಇದನ್ನು ಒಂದು ಕಲ್ಲಿಗೆ ಎಲ್ಲ ಫ್ರೈ ಮಾಡಿ ಕುಟ್ಕೊಳ್ದಿರ್ತದೆ. ಕಲ್ಲು ನನ್ನ ಹತ್ರ ಇಲ್ಲ, ನಾನು ಸುಮ್ಮನೆ ಒಂದು ಬೊಗಣ್ಯಾಗ ಹಾಕ್ಬಿಟ್ಟು ಕುಟ್ಟಿ ಮಾಡ್ಬೇಕಂತ ಅಂದ್ಕೊಂಡೀನಿ. ನೋಡೋಣ ಹೆಂಗೆ ಬರ್ತದೆ ರೆಸಿಪಿ ಅಂತ ನಿಮ್ಮೊಟ್ಟಿಗೂ ಶೇರ್ ಮಾಡಿದ್ದೀನಿ. ಮೊದಲು ಇದನ್ನು ಫ್ರೈ ಮಾಡ್ಕೋಬೇಕು. ತವಾ ಒಳಗೆ ಫ್ರೈ ಮಾಡ್ತಿದ್ವಿ, ಅಥೆಂಟಿಕ್ ಟೇಸ್ಟ್ ಬರ್ತಿತ್ತು. ಎಲ್ಲಿ ತವಾ ಇಲ್ಲ ನಮ್ಮ ಹತ್ರ, ಆ ಥರ ಅಂದರೆ ಆ ಥರ ತವಾ ನನ್ನ ಹತ್ರ ಇಲ್ಲ. ಸೊ ನೋಡೋಣ, ಒಂದು ಇದ್ರ ಬಾಣಲಿ ಒಳಗಡೆ ನಾನು ಫ್ರೈ ಮಾಡಿಬಿಟ್ಟು ಮಾಡ್ತೀನಿ, ಹೆಂಗೆ ಬರ್ತದೆ ಟೇಸ್ಟ್ ಅಂತ ನಿಮಗೂ ನಾನು ಶೇರ್ ಮಾಡ್ತೀನಿ. ಯಾರೆಲ್ಲ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ರೆಸಿಪಿನ. ಸೊ ಈ ಥರ ಬಾಣಲಿ ಒಳಗಡೆ ನಾನು ಮಾಡಾಕತ್ತೀನಿ. ನಿಮ್ಮ ಹತ್ರ ಏನೋ ತವಾ ಏನಾದರೂ ಇತ್ರ ಆ ತವಾದಲ್ಲಿ ಮಾಡಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇದ್ರಲ್ಲಿ ಮಾಡ್ತೀರಂದ್ರೆ ಮಾಡ್ಬೋದು. ಸೊ ಏನಿಲ್ಲ, ಇದಕ್ಕೆ ಇದರಲ್ಲಿ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇನು ಮೇಲೆ ಲಾಳ್ ಲಾಳಿ ಇರುತ್ತಲ್ಲ ಅದನ್ನು ಫುಲ್ ನೀಟಾಗಿ ಹೋಗುವಂಗೆ ಫ್ರೈ ಮಾಡ್ಕೋಬೇಕು. ಸೊ ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಒಂದು ಎರಡು ಮೂರು ಟೂ ಟು ತ್ರೀ ತನಕ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. Because ಜಾಸ್ತಿ ಅದಾವಲ್ಲ ನಮ್ಮ ಹತ್ರ ಬೆಂಡಿದು ಕಟ್ ಮಾಡಿದ್ದು, ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡು ಮತ್ತೇನಾದರೂ ಬೇಕಾದರೆ ಎಕ್ಸ್ಟ್ರಾ ನೀವು ಎಣ್ಣೆ ಹಾಕ್ಬೋದು. ಈಗ ಇದು ಲಾಳಿ ಎಲ್ಲ ಕಂಪ್ಲೀಟ್ಲಿ ಹೋಗುತ್ತನ ಫ್ರೈ ಮಾಡ್ಕೋಬೇಕು. ಕಂಪ್ಲೀಟ್ ಹೋಗುತ್ತನ ಫ್ರೈ ಮಾಡ್ಕೋತಾ ಬನ್ನಿ. ಮಾಡ್ತೀನಿ. ಅದೆಲ್ಲ ಲಾಳಿ ಲಾಳಿ ಬೇಗ ಹೋಗುತ್ತೆ ಅಂತಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಫ್ರೈ ಮಾಡ್ತೀನಿ.
ಸೊ ಈಗ ನೋಡ್ರಿ, ಈ ಥರ ಫುಲ್ಲು ಕಂಪ್ಲೀಟ್ಲಿ ಏನಾಗ್ಯದಂದ್ರೆ ಎಲ್ಲ ಲಾಳೆ ಲಾಳೆಲ್ಲ ಹೋಗಿ ಈ ಕಲರಿಗೆ ಬಂದದ. ಸೊ ಈಗ ಏನು ಮಾಡೋಣ, ಈಗ ಇದ್ರ ಇದಕ್ಕೊಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಬೇಕಲ್ಲ, ಅದನ್ನು ಇಲ್ಲಿಂದಲೇ ಮಿಡಲ್ ಹುರ್ಕೊಳ್ಳೋಣ್ರಿ. ಸಪ್ರೇಟ್ ತೊಗೊಂಡ್ರು ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲೇ ಮಿಡಲ್ ನೀವು ಹುರಿಬೋದು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಷ್ಟು ಬೇಕೋ ನಿಮ್ಗೆ ಅಷ್ಟು ಖಾರ ಹಾಕ್ಕೊಂಡ್ಬಿಟ್ಟು ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಒಂದು ಇಷ್ಟು ಮೆಣಸಿನ್ಕಾಯಿ ತಗೋತೀನಿ. ಸ್ವಲ್ಪ ಜಾಸ್ತಿನೇ ಖಾರ ತಿಂತೀವಿ, ಅದಕ್ಕೆ ನಿಮ್ಮ ಖಾರ ನಿಮ್ದು ಹೆಂಗೆ ತಿಂತೀರೋ ನೀವು ಖಾರಕ್ಕೆ ನೋಡ್ಕೊಂಡ್ಬಿಟ್ಟು ಅಷ್ಟು ನೀವು ಹಾಕೋರಿ ಅಂತ ಹೇಳ್ತೀನಿ. ಇದು ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಇಲ್ಲೇ ಮಿಡಲೆಲ್ಲ ಹುರ್ಕೋರಿ. ಬೆಂಡೆಕಾಯಿ ಜೊತೆ ಈ ಥರ ಮಿಡಲ್ಲೇ ಹುರ್ಕೋರಿ. ಇದನ್ನು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿರಿ. ಹಂಗೆ ಒಂದು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾಲ್ಕೊಂದು ಬೆಳ್ಳುಳ್ಳಿನೂ ಫ್ರೈ ಮಾಡ್ಕೊರಿ ಇದ್ರ ಜೊತೆ. ಹಾಕೋ ಜೀರಿಗೆ ಹಾಕೊಂಡು ಫ್ರೈ ಮಾಡಿ. ಇದನ್ನು ಸ್ವಲ್ಪ ಕಂಪ್ಲೀಟ್ಲಿ ಸ್ವಲ್ಪ ಆರಾಕ್ಬಿಡ್ತೀನಿ. ಸ್ವಲ್ಪ ಆರಿಂದ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ನೀವು ಸ್ವಲ್ಪ ಕೊತ್ತಂಬರಿನೂ ಆ್ಯಡ್ ಮಾಡ್ತೀನಿ ರೀ. ಕೊತ್ತಂಬರಿ ಮತ್ತು ಉಪ್ಪು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊತೀನಿ. ಇಲ್ಲಾಂದ್ರೆ ನೀವು ಸಪ್ರೇಟ್ ನಿಮ್ಮ ಕಡೆ ಏನಾದರೂ ಕಲ್ಲದೇನಾದರೂ ಕುಟ್ಟಾಕೋದಿರುತ್ತೆ ನೋಡಿರಿ, ಅಂಥದ್ದು ಯೂಸ್ ಮಾಡಿದ್ರೆ ಮಸ್ತ್ ಆಗ್ತದೆ, ನಾ ಟೇಸ್ಟ್ ಭಾರಿ ಬರ್ತದೆ. ಬಟ್ ನನ್ನ ಕಡೆ ಅದು ಏನೂ ಇಲ್ಲ, ನಾ ಅದಕ್ಕೆ ಸ್ವಲ್ಪ ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿನ ನಿಮ್ಗೆ ಹೆಂಗೆ ಬೇಕು ಹಂಗೆ ತರಿ ತರಿ ಆಗ್ಬೇಕಂದ್ರೆ ಅಷ್ಟು ಆ ಥರ ನೋ ಹಿಂಗೆ ಫುಲ್ಲು ಏನು ಚಟ್ನಿ ಟೈಪ್ ಬೇಕಂದ್ರೆ ಆ ಥರ ನೀವು ಹೆಂಗೆ ಬೇಕು ಹಂಗೆ ಮಿಕ್ಸಿ ಮಾಡ್ಕೋರಿ. ಇವಾಗ ನಾನು ನಿಮ್ಗೆ ಮಿಕ್ಸಿ ಮಾಡಿ ತೋರಿಸ್ತೀನಿ, ಸ್ವಲ್ಪ ಉಪ್ಪು ಹಾಕಿ ತೋರಿಸ್ತೀನಿ. ನೋಡ್ಬೋದು, ಮಿಕ್ಸಿ ಮಾಡಿದೆ. ಮಿಕ್ಸಿ ಮಾಡಿದ ಮೇಲೆ ಈ ಥರ ನೀವು ಮಾಡ್ಕೋಬೋದು, ಅಥವಾ ಕಲ್ಲಲ್ಲಿ ನೀವು ನಿಮಗೆ ಎಷ್ಟು ತರಿ ತರಿಯಾಗಿ ಬೇಕಂದ್ರೆ ಆ ರೀತಿಯೂ ಮಾಡ್ಕೋಬೋದು. ಸೊ ಬೆಂಡಿ ಚಟ್ನಿ ರೆಡಿ ಆಯಿತು ಅಂತ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ನೀವು ಇದನ್ನು ತಿಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಎಸ್ಪೆಷಲಿ ನಮ್ಮ ಕರ್ನಾಟಕ ನಮ್ಮದು ಜೋಳದ ರೊಟ್ಟಿ ಇದೆಯಲ್ಲ, ಅದ್ರ ಜೊತೆ ನೀವು ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ನಾನಿವತ್ತು ಚಪಾತಿ ಜೊತೆಗೆ ಮಾಡ್ತಾಯಿದ್ದೀನಿ. I hope you like this video. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ, ರೆಸಿಪಿ ನಿಮ್ಗೆ ಆಗಿದ್ರೆ ಮನೆಯಲ್ಲಿ ನೀವು ಮಾಡಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬಾ ಸಖತ್ತಾಗಿದೆ. Hope you like this friends. Bye.